ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಂದಿನ ಸಾಯಿ ದೈವಿಕ ಸಂದೇಶದಲ್ಲಿ, ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾ ನಿಮಗೆ ಯಾವ ಆಶೀರ್ವಾದವನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ, ಹಾಗೆ ನಿಮ್ಮ ಜೀವನ ಯಾವ ರೀತಿ ಸುಧಾರಣೆ ಕಾಣುತ್ತೆ ಅನ್ನುವ ಭರವಸೆಯನ್ನು ಕೂಡ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾದರೆ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ಹಾಗೆ ಇದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾರು ಯಾವ ಸಮಯದಲ್ಲಾದರೂ ಈ ರೀಡಿಂಗ್ನ ನೋಡಿದಾಗ ನಿಮಗೆ ಅದು ಆ ಪರಿಸ್ಥಿತಿಗೆ ತಕ್ಕ ಹಾಗೆ ರೆಸನೇಟ್ ಆಗುತ್ತೆ ಸ್ನೇಹಿತರೆ. ಯಾಕಂದ್ರೆ ನೀವು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಾ, ದೈವದ ಮೊರೆ ಹೋಗಿದ್ದೀರಾ, ನನ್ನ ಪರಿಸ್ಥಿತಿಗಳು ಸುಧಾರಣೆ ಆಗುವಂಥ ಯಾವುದಾದ್ರೂ ಬ್ಲೆಸ್ಸಿಂಗ್ ಇಲ್ಲಿ ಬಾಬಾರವರಿಂದ ನನಗೆ ಸಿಗುತ್ತಾ ಅನ್ನುವ ಒಂದು ಉದ್ದೇಶದಿಂದ ಒಂದು ಪ್ರಾರ್ಥನೆಯ ಮೂಲಕ ನೀವು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನಕ್ಕೆ ಹತ್ತಿರವಾಗುವ ವಿಚಾರಗಳು, ಬ್ಲೆಸ್ಸಿಂಗ್ಗಳು ನಿಮಗೆ ಇಲ್ಲಿ ಸಿಗ್ತಾ ಹೋಗ್ತವೆ ಸ್ನೇಹಿತರೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಹಾಗಾದರೆ ಮೊದಲನೇದಾಗಿ ಬಾಬಾರವರಿಂದ ನಿಮಗೆ ಯಾವ ಸಂದೇಶ ಸಿಗ್ತಾ ಇದೆ ಅಂದರೆ, ಬಾಬಾರವರು ನಿಮಗೆ ನ್ಯಾಯ ಕೊಡಿಸಲು ಬಯಸ್ತಾ ಇದ್ದಾರೆ. ಅದು ಯಾವ ವಿಚಾರದಲ್ಲಿ ನೀವು ಬಾಬಾರವರ ಪಾದಗಳಿಗೆ ಸಮರ್ಪಣೆಯಾಗಿದ್ದೀರೋ, ಆ ಸಮಸ್ಯೆಯನ್ನು ಇಟ್ಟಿದ್ದೀರೋ, ಆ ಸಮಸ್ಯೆಗೆ ನ್ಯಾಯವನ್ನು ನೀಡ್ತೀನಿ ಅನ್ನುವ ಭರವಸೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಂಬಿಕೆ ಇಡಿ, ಅದಕ್ಕೆ ತಕ್ಕ ಹಾಗೆ ಪ್ರಾರ್ಥನೆ ಮಾಡಿ. ಹಾಗೆ ನಿಮ್ಮ ಜೀವನದಲ್ಲಿ ಒಂಟಿತನ ದೂರ ಮಾಡಲು ಕೂಡ ಬಯಸ್ತಾ ಇದ್ದಾರೆ. ನಿಮ್ಮ ಒಂಟಿತನದ ಸಮಯ ಅಂತ್ಯವಾಗ್ತಾ ಇದೆ ಅನ್ನುವ ಸಂದೇಶ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನೀವು ಕೆಲವು ಸಂಬಂಧದಿಂದ ಹೊರಗೆ ಬಂದಿದ್ದೀರಾ, ಇಲ್ಲ ಯಾವುದೋ ಒಂದು ಸಂಬಂಧವನ್ನು ಬಯಸ್ತಾ ಇದ್ದೀರಾ, ಇಲ್ಲ ಯಾರೋ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಬೇಕು ಅಂತೇಳಿ ನೀವು ಬಹಳ ದಿನದಿಂದ ಬಾಬಾರವರ ಪಾದಗಳಲ್ಲಿ ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ ಅಂದರೆ, ಹಾಗೆ ಕೆಲವು ವಿಚಾರಗಳಲ್ಲಿ ನಿಮಗೆ ಒಂಟಿತನ ಕಾಡ್ತಾ ಇದೆ ಅಂತ ಹೇಳಿ ನಿಮಗೆ ಅನಿಸ್ತಾ ಇದೆಯಲ್ಲ, ಒಂಟಿತನದ ನೋವನ್ನು ನೀಗಿಸಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಶುರು ಮಾಡಲು ಹೊರಟಿದ್ದಾರೆ ಬಾಬಾ ಅನ್ನುವ ಸಂದೇಶವನ್ನು ಅಂದರೆ ಬ್ಲೆಸ್ಸಿಂಗ್ ರೂಪದಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಇದಕ್ಕೆ ಕಾರಣ ನೀವು ಅವರಲ್ಲಿ ಇಟ್ಟ ಪ್ರಾರ್ಥನೆ, ಅಂದರೆ ಮೊರೆ. ಬಾಬಾ ನನಗೇನಾದರೂ ದಾರಿ ತೋರಿಸು, ಈ ಒಂಟಿತನದಿಂದ ನನ್ನನ್ನು ಮುಕ್ತವಾಗಿಸು ಅಂತ ಹೇಳಿ ಏನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ತಕ್ಕ ಹಾಗೆ ಬಾಬಾರವರಿಂದ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಸ್ನೇಹಿತರೆ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಒಂಟಿತನದ ಕೊರಗು ನೀಗುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ ರೆಸನೇಟ್ ಆಗ್ತಾ ಇದೆ. ಈ ವಿಚಾರ ಮೂಲಕ ನೀವು ಮಾಡಿದ ಪ್ರಾರ್ಥನೆಯನ್ನು ಬಾಬಾ ಪೂರ್ಣಗೊಳಿಸಲಿದ್ದಾರೆ. ನಿಮ್ಮ ಜೀವನದಲ್ಲಿ ನೀವು ಕೆಲವು ಏರಿಳಿತಗಳನ್ನು ಕಂಡಿದ್ದೀರಾ, ನೋವು, ದುಃಖ, ಸಮಸ್ಯೆಗಳನ್ನ ಕಂಡಿದ್ದೀರಾ, ಕೆಲವು ಅವಮಾನಗಳನ್ನ ಕಂಡಿದ್ದೀರಾ. ಇವೆಲ್ಲವೂ ನಿಮ್ಮ ಜೀವನದಲ್ಲಿ ನಿಜವಾದ ಪ್ರೇಮ ಹಾಗೂ ಕೆಲವು ಪಾಠಗಳನ್ನ ಕಲಿಸಿವೆ ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಅದರ ಪ್ರಕಾರ ನೀವು ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸಿಕೊಂಡಿದ್ದೀರಾ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಕೂಡ ಒಂದು ಹೊಸ ತಿರುವನ್ನು ತಗೊಂಡಿದೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಆತ್ಮವಿಶ್ವಾಸ ಯಾವಾಗಲೂ ನಿಮ್ಮಲ್ಲಿ ದೃಢವಾಗಿರಲಿ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಪ್ರಾರ್ಥನೆಯನ್ನ ಸ್ವೀಕರಿಸಲಾಗಿದೆ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ನೋವು ಆಗಿರ್ಬೋದು, ದುಃಖ ಆಗಿರ್ಬೋದು, ಅವನ್ನ ಹೊರ ಹಾಕಲಾಗದೆ ಒದ್ದಾಡ್ತಾ ಇದ್ದೀರಾ. ನಿಮ್ಮ ಹಿಂದಿನ ಜೀವನದ ಕಹಿ ನೆನಪುಗಳು ಹಾಗೂ ನೋವುಗಳು, ಇಲ್ಲ ಕೆಲವು ಸಂತೋಷದ ವಿಚಾರಗಳಾಗಿರ್ಬೋದು, ಅವುಗಳು ನಿಮ್ಮನ್ನ ಈ ಸಮಯದಲ್ಲಿ ಕಾಡ್ತಾ ಇದ್ದಾವೆ. ಇದರಿಂದಲೇ ನಿಮ್ಮನ್ನ ಈ ಸಮಯದಲ್ಲಿ ದುರ್ಬಲತೆ ಅನ್ನೋದು ಕುಗ್ಗಿಸ್ತಾ ಇದೆ. ಮುಂದಿನ ಭವಿಷ್ಯದ ಬಗ್ಗೆ ನೀವು ಬಹಳ ಚಿಂತಿತರಾಗಿದ್ದೀರಾ. ಮುಂದೆ ಹೇಗೆ, ನನ್ನ ಜೀವನ ಹೇಗೆ, ಹೇಗೆ ಸಾಗತ್ತೆ ಅನ್ನುವ ರೀತಿಲಿ ಭವಿಷ್ಯದ ಬಗ್ಗೆ ಚಿಂತಿಸ್ತಾ ಇದ್ದೀರಾ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಆದ್ರೆ ಈ ಸಮಯದಲ್ಲಿ ಕೆಲವರಿಂದ ನಿಮಗೆ ಒಂದು ಪ್ರೇರಣೆ ಕೂಡ ಸಿಗ್ತಾ ಇದೆ. ಎಲ್ಲ ಒಳ್ಳೇದಾಗತ್ತೆ, ಆದದ್ದು ಆಗಿ ಹೋಯ್ತು ಅನ್ನುವ ರೀತಿಲಿ ಕೆಲವರು ನಿಮಗೆ ಒಂದು ಭರವಸೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಅದು ನಿಮ್ಮ ಸಂಬಂಧಿಕರಾಗಿರ್ಬೋದು, ಇಲ್ಲವೇ ನಿಮ್ಮ ಸ್ನೇಹಿತರಾಗಿರ್ಬೋದು. ಯಾರೋ ಒಬ್ರು ನಿಮಗೆ ಹಿತೈಷಿಗಳು ನಿಮಗೆ ಹೇಳ್ತಾ ಇದ್ದಾರೆ, ಸಮಾಧಾನ ಮಾಡ್ತಾ ಇದ್ದಾರೆ, ಎಲ್ಲ ಒಳ್ಳೇದಾಗತ್ತೆ ಆಗತ್ತೆ ಅನ್ನುವ ರೀತಿಲಿ ಒಂದು ಪ್ರೇರಣೆಯನ್ನ ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಬಾಬಾ ಕೂಡ ಒಂದು ಮೆಸೇಜ್ ಅನ್ನ ಕೊಡ್ತಿದ್ದಾರೆ. ಹಿಂದಿನ ಭವಿಷ್ಯದ ಚಿಂತೆ ಬಿಡು, ಆಗಿ ಹೋದದ್ದು ಆಗಿ ಹೋಯಿತು, ಮುಂದಿನ ಜೀವನ ನಿನ್ನ ಕೈಯಲ್ಲಿದೆ. ಇಂದಿನ ವಾಸ್ತವ ಕರ್ಮದ ಮೇಲೆ ಮುಂದಿನ ಜೀವನ ಆಧಾರಿತವಾಗಿದೆ, ಅದರ ಬಗ್ಗೆ ಗಮನ ಕೊಡು ಅನ್ನುವ ರೀತಿಯಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದ್ರೆ ಇಂದಿನ ದಿನದ ಹಾಗೂ ಅದರ ಕರ್ಮದ ಬಗ್ಗೆ ಯೋಚಿಸಿ ನಿರ್ಧಾರ ತೆಗೆದುಕೋ, ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು, ಇಂದಿನ ನಿನ್ನ ಕರ್ಮವೇ ಮುಂದಿನ ನಿನ್ನ ಭವಿಷ್ಯ ಅನ್ನುವ ಮೆಸೇಜ್ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಬ್ಲೆಸ್ಸಿಂಗ್ ರೂಪದಲ್ಲಿ ಬಾಬಾ ನಿಮ್ಮ ಎಲ್ಲಾ ಸಮಸ್ಯೆಗಳು ದೂರವಾಗ್ತವೆ ಅನ್ನುವ ಅನ್ನುವ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಒಂದು ಕೆಲಸ ಸಿಕ್ಕಿದೆ, ಮುಂದಿನ ದಿನಗಳಲ್ಲಿ ಆರ್ಥಿಕ ಸಮಸ್ಯೆಗಳು ದೂರವಾಗ್ತವೆ ನಿಧಾನವಾಗಿ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಮಕ್ಕಳಿಗೆ ಒಳ್ಳೇದಾಗಬೇಕು, ಅವರು ಒಂದು ಒಳ್ಳೆಯ ಭವಿಷ್ಯವನ್ನ ಪಡ್ಕೊಳ್ಬೇಕು, ಮಕ್ಕಳು ಸಕಾರಾತ್ಮಕವಾಗಿ ಯೋಚಿಸಬೇಕು, ಆತ್ಮವಿಶ್ವಾಸದಿಂದ ವರ್ತಿಸಬೇಕು, ಮುಂದೆ ಸಾಗಬೇಕು, ಏನಾದ್ರೂ ಒಂದು ಹೆಸರನ್ನ ಮಾಡಬೇಕು, ಒಳ್ಳೆ ಕೆಲಸ ಸಂಪಾದನೆ ಮಾಡಬೇಕು, ಅವರಿಗೆಲ್ಲ ಒಳ್ಳೇದಾಗಬೇಕು ಅಂತ ಹೇಳಿ ಪ್ರತಿ ತಂದೆ ತಾಯಿಯು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅದಕ್ಕೆ ಫಲ ಸಿಗಲು ಹೊರಟಿದೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಮಕ್ಕಳ ವಿಚಾರದಲ್ಲಿ ನೀವು ಕಂಡ ಕನಸು ನನಸಾಗ್ತಾ ಇದೆ ಆಗ್ತಾ ಇದೆ. ಅದರಲ್ಲೂ ಅವರು ಯಾವಾಗ್ಲೂ ಸುರಕ್ಷಿತವಾಗಿರ್ಬೇಕು, ಸಂತೋಷವಾಗಿರ್ಬೇಕು ಅನ್ನುವ ಪ್ರತಿ ತಂದೆ ತಾಯಿಯ ಪ್ರಾರ್ಥನೆ ಫಲ ನೀಡಲು ಹೊರಟಿದೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಹಾಗಾಗಿ ನಿಮ್ಮ ಪ್ರಾರ್ಥನೆಗೆ ಫಲ ಸಿಗುವ ಸಂದರ್ಭ ಬಂದಿದೆ. ಇದರಿಂದ ನಿಮಗೆ ತುಂಬಾ ಖುಷಿ ಆಗತ್ತೆ ಅನ್ನುವ ವಿಚಾರ. ಇದರಿಂದ ನಿಮ್ಮ ಮಕ್ಕಳ ವಿಚಾರದಲ್ಲಿ ನಿಮಗೆ ತುಂಬಾ ಖುಷಿ ಸಿಗುವ ಸಮಯ ಬರ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಬರ್ತಾ ಇದೆ. ಅಂದ್ರೆ ನಿಮ್ಮ ಪ್ರಾರ್ಥನೆಗೆ ಫಲ ಸಿಗುವ ಸಮಯ ಇದೇ ಆಗಿದೆ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಮೈಂಡ್ ಬಹಳ ಓವರ್ ಥಿಂಕ್ ಮಾಡ್ತಾ ಇದೆ, ಯಾವುದೂ ಹೊಂದಾಣಿಕೆನೇ ಆಗ್ತಾ ಇಲ್ಲ. ನೀವು ಯೋಚಿಸ್ತಾ ಇರುವ ವಿಚಾರಕ್ಕಾಗಿರ್ಬೋದು, ವ್ಯಕ್ತಿಗಾಗಿರ್ಬೋದು, ಈ ವಾಸ್ತವದಲ್ಲಿರುವ ಸಂದರ್ಭಕ್ಕಾಗಿರ್ಬೋದು, ಯಾವುದೇ ರೀತಿ ಹೊಂದಾಣಿಕೆ ಆಗ್ತಾ ಇಲ್ಲ ಅನ್ನುವ ಯೋಚನೆಯಲ್ಲಿ ನೀವಿದ್ದೀರಾ. ಅಂದ್ರೆ ನೀವು ಯಾವುದೋ ಒಂದು ನಕಾರಾತ್ಮಕ ಶಕ್ತಿಯ ಅಧೀನರಾಗಿದ್ದೀರಾ, ಅಂದ್ರೆ ದಾಸರಾಗಿದ್ದೀರಾ ಅನ್ನುವ ರೀತಿಲಿ ವರ್ತಿಸ್ತಾ ಇದ್ದೀರಾ. ನಿಮ್ಮ ಮನಸ್ಸಿನ ಆಲೋಚನೆಗಳು ನಿಮ್ಮನ್ನ ಆಳ್ತಾ ಇದ್ದಾವೆ, ಕೆಲವು ಜನರ ಮಾತುಗಳು ನಿಮ್ಮನ್ನ ಆಳ್ತಾ ಇದ್ದಾವೆ, ಅವರ ಕಂಟ್ರೋಲಲ್ಲಿ ನೀವಿದ್ದೀರಾ, ನಿಮ್ಮ ಸ್ವಂತಿಕೆಯನ್ನ ನೀವು ಮರ್ತಿದ್ದೀರಾ. ಹಾಗಾಗಿ ನೀವು ಬೇರೆಯವರ ಕಂಟ್ರೋಲಲ್ಲಿ ಇದ್ದೀರಾ, ಹಾಗೆ ನಿಮ್ಮ ಮನಸ್ಸಿನ ಕಂಟ್ರೋಲಲ್ಲಿ ನೀವಿದ್ದೀರಾ ಅನ್ನುವ ವಿಚಾರ ಇದು ತಪ್ಪಾಗಿದೆ ಅನ್ನುವ ಮೆಸೇಜ್ ಇಲ್ಲಿ ಕೊಡ್ತಾ ಇದ್ದಾರೆ ಬಾಬಾ. ಹಾಗಾಗಲು ಬಿಡಬೇಡಿ ಅನ್ನುವ ವಿಚಾರ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಮನಸ್ಸು ನಿಮ್ಮ ಹಿಡಿತದಲ್ಲಿರಬೇಕು. ನಿಮ್ಮ ಸುತ್ತಮುತ್ತ ಇರುವ ಜನರ ಮಾತಿನ ಹಿಡಿತದಿಂದ ನಿಮ್ಮ ಜೀವನ ಸಾಗಬಾರ್ದು. ನಿಮ್ಮಲ್ಲಿ ಯಾವುದು ಒಳ್ಳೇದಿದೆಯೋ, ನಿಮ್ಮ ಆತ್ಮಸಾಕ್ಷಿ ನಿಮಗೆ ಯಾವ ರೀತಿ ಪ್ರೇರಣೆ ಕೊಡ್ತಾ ಇದೆಯೋ ಅದರ ಬಗ್ಗೆ ಗಮನ ಕೊಟ್ಟು ನಿಮ್ಮ ಜೀವನ ಸಾಗಬೇಕು ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಇದರಿಂದ ನಿಮಗೆ ಸಂತೋಷ ಸಿಗತ್ತೆ, ಶಾಂತಿ ಸಿಗತ್ತೆ, ನೆಮ್ಮದಿ ಸಿಗುತ್ತೆ ಅನ್ನುವ ರೀತಿಲಿ ಬಾಬಾ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ.
ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಹೊಸ ಬದಲಾವಣೆ ಬೇಕಾಗಿತ್ತು ನನ್ನ ಜೀವನಕ್ಕೆ ಅಂತ ಹೇಳಿ. ಖಂಡಿತವಾಗಿಯೂ ಆ ಹೊಸ ಬದಲಾವಣೆಯ ದಾರಿಯನ್ನ ಬಾಬಾ ಕರುಣಿಸಿದ್ದಾರೆ. ಪ್ರೀತಿಯಿಂದ, ದಯೆಯಿಂದ, ಕರುಣೆಯಿಂದ ಖಂಡಿತವಾಗಿಯೂ ನಿಮ್ಮ ಜೀವನ ಒಂದು ಬದಲಾವಣೆಯೊಂದಿಗೆ ನಿಮ್ಮ ನಂಬಿಕೆಯನ್ನ ಗೆಲ್ಲಿಸುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಹಾಗೆ ನಿಮ್ಮ ಜೀವನದಿಂದ ಕೆಲವು ದುಷ್ಟರನ್ನ ದೂರ ಮಾಡ್ತಾ ಇದ್ದಾರೆ ಬಾಬಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನೀವು ನೀವು ಈಗ ನಿಮ್ಮ ಕಡೆ ಬರ್ತಾ ಇರುವ ಒಳ್ಳೆಯದೇ ಆಗಿರ್ಲಿ ಕೆಟ್ಟದೇ ಆಗಿರ್ಲಿ ಅದನ್ನ ಗುರುತಿಸ್ತಾ ಇದ್ದೀರಾ, ಅದರ ಪ್ರಕಾರ ನೀವು ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದೀರಾ. ನಿಮ್ಮನ್ನ ಶತ್ರುಗಳು ಏನೂ ಮಾಡಲು ಸಾಧ್ಯವಿಲ್ಲ. ಧೈರ್ಯವಾಗಿರಿ. ನಿಮ್ಮ ಒಳ್ಳೆಯ ಕರ್ಮ ಹಾಗೂ ನಿಮ್ಮ ಒಳ್ಳೆಯ ಸೇವೆ, ಅದು ಯಾವುದೇ ರೀತಿ ಸೇವೆ ಆಗಿರ್ಬೋದು, ಒಂದು ಒಳ್ಳೆಯ ಉದ್ದೇಶವನ್ನ ಹೊಂದಿ ಬಾಬಾರವರ ಪೂಜೆಯಿಂದ ಹಿಡಿದು ಸ್ಮರಣೆಯಿಂದ ಹಿಡಿದು ಒಂದು ದಾನ ಧರ್ಮದ ಸೇವೆ ಆಗಿರ್ಬೋದು, ನಿಸ್ಸಹಾಯಕರ ಸಹಾಯ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗೆ ಪ್ರಕೃತಿಗೆ ನೀವು ಮಾಡ್ತಾ ಇರುವ ಅಳಿಲು ಸೇವೆಯಿಂದ ಆಗಿರ್ಬೋದು, ನಿಮ್ಮ ಸುತ್ತ ಒಂದು ರಕ್ಷಣೆ ಅನ್ನೋದು ಕ್ರಿಯೇಟ್ ಆಗಿದೆ. ಅದನ್ನ ಆ ರಕ್ಷಣೆಯನ್ನ ನೀವು ಈಗಾಗಲೇ ಹೊಂದಿದ್ದೀರಾ, ಆ ಅರ್ಹತೆಯನ್ನ ನೀವು ಪಡ್ಕೊಂಡಿದ್ದೀರಾ. ನೀವು ನಂಬಿರುವ, ನೀವು ಅತ್ಯಂತವಾಗಿ ನಂಬಿ ಗುರುವಿನ ಪಾದಗಳಲ್ಲಿ ಏನು ಶರಣಾಗಿದ್ದೀರಲ್ಲ, ಬಾಬಾ ನಿಮಗೆ ಈ ರಕ್ಷಣೆಯನ್ನ ಕೊಡ್ತಾ ಇದ್ದಾರೆ. ರಕ್ಷಾ ಕವಚವನ್ನ ನಿಮ್ಮ ಸುತ್ತ ಕರುಣಿಸಿದ್ದಾರೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾರೇ ನಿಮಗೆ ಕೆಟ್ಟದನ್ನ ಮಾಡ್ಲಿಕ್ಕೆ ಬಂದ್ರೂ ಕೂಡ ಅವರಿಗೆ ಅದರ ಫಲ ಮುಂದಿನ ಕ್ಷಣದಲ್ಲೇ ಸಿಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ಆತ್ಮವಿಶ್ವಾಸದಿಂದ ನೀವೇನು ಒಂದು ಒಳ್ಳೆ ದಾರಿಯಲ್ಲಿ ಸಾಗ್ತಾ ಇದ್ದೀರಾ, ಒಳ್ಳೆಯ ಯೋಜನೆಗಳನ್ನ ಯೋಚನೆಗಳನ್ನ ಮಾಡ್ಕೊಂಡು ಮುಂದಿನ ಭವಿಷ್ಯದ ಬಗ್ಗೆ ಒಂದು ಕನಸನ್ನ ಕಾಣ್ತಾ ಇದ್ದೀರಲ್ಲ, ಅದರ ಬಗ್ಗೆ ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿರ್ಲಿ. ನಿಶ್ಚಿಂತೆಯಿಂದ ನಿಮ್ಮ ಕೆಲಸವನ್ನ ನೀವು ಮಾಡಿ. ನಿಮ್ಮ ಹಿಂದೆ ಯಾರೇ ಏನೇ ಹುನ್ನಾರ ನಡೆಸಿದ್ರು, ಶತ್ರುಗಳು ನಿಮ್ಮ ಬಗ್ಗೆ ಏನೇ ಹುನ್ನಾರ ನಡೆಸಿದ್ರು, ಕೆಟ್ಟ ಪರಿಣಾಮ ಬೀರ್ಬೇಕು ಅಂತ ಹೇಳಿ ಯಾರೇ ಹವಣಿಸಿದ್ರು ಅದು ನಿಮ್ಮ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರದಂತೆ ನಾನು ನೋಡ್ಕೊಳ್ತೀನಿ, ನಾನು ನಿಮ್ಮ ಕಾವಲಾಗಿದ್ದೇನೆ ಅನ್ನುವ ಭರವಸೆಯನ್ನ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನೀವು ಕೂಡ ಅದೇ ರೀತಿಯ ಸಮರ್ಪಣಾ ಭಾವದಿಂದ ಗುರುವಿನ ಪಾದಗಳಲ್ಲಿ ಶರಣಾಗಬೇಕು. ಆಗ ಇದು ಬೇಗನೆ ನಿಮ್ಮ ಅನುಭವಕ್ಕೆ ಬರುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಕೊಂಚವೂ ಅನುಮಾನ ಇರಬಾರ್ದು, ಸಂದೇಹ ಇರಬಾರ್ದು, ಆಗತ್ತಾ ಹೋಗುತ್ತಾ ಅನ್ನೋ ರೀತಿಯಲ್ಲಿ. ಎಷ್ಟು ದೃಢವಾದ ನಂಬಿಕೆ ಇಟ್ಟು ಗುರುವಿನ ಪಾದಗಳಲ್ಲಿ, ಬಾಬಾರವರ ಪಾದಗಳಲ್ಲಿ ಶರಣಾಗ್ತಾ ಹೋಗ್ತೀರೋ ಅಷ್ಟೇ ಬೆಳಕಿನ ರೂಪದಲ್ಲಿ ಅಭಿವೃದ್ಧಿಯನ್ನ ಕಾಣ್ತಾ ಹೋಗ್ತೀರಾ ಅನ್ನುವ ಮೆಸೇಜ್ ಬರ್ತಾ ಇದೆ. ಈಗಾಗಲೇ ನಿಮ್ಮ ಜೀವನದಲ್ಲಿ ಒಂದು ಆಧ್ಯಾತ್ಮಿಕ ಟೀಮ್ ಅಂತ ಹೇಳಿ ಮಾಡ್ಕೊಂಡಿದ್ದೀರಾ, ಅದರಲ್ಲಿ ಸಾಕ್ತಾ ಇದ್ದೀರಾ. ಅಂದ್ರೆ ನಿಮ್ಮ ಮನದೊಳಗೆ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ಎಂಬುವ ಆಧ್ಯಾತ್ಮಿಕ ಟೀಮ್ ಜೊತೆ ನಿಮ್ಮ ಪಯಣ ಸಾಗಿದೆ. ಅಂದ್ರೆ ಯಾವ್ದು ಕೆಟ್ಟದು ಯಾವ್ದು ಒಳ್ಳೇದು ಅನ್ನುವ ರೀತಿಯಲ್ಲಿ ನೀವೀಗ ವಿವೇಕವಾಗಿ ಯೋಚಿಸ್ತಾ ಇದ್ದೀರಾ, ಅದ್ರ ಜೊತೆಗೆ ನೀವು ಹೋಗ್ತಾ ಇದ್ದೀರಾ. ಹಾಗಾಗಿ ಇಂತಹ ಸಮಯದಲ್ಲಿ ಯಾರಾದ್ರೂ ಏನಾದ್ರೂ ತೊಂದರೆ ಕೊಡಲು ಬಯಸಿದ್ರೆ ನಿಮ್ಮ ಆಧ್ಯಾತ್ಮಿಕ ಟೀಮ್ ಅಂಥವ್ರನ್ನ ಸುಮ್ಮನೆ ಬಿಡುತ್ತಾ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅಂದ್ರೆ ನಿಮ್ಮಲ್ಲೇ ನೀವು ಒಂದು ಆಧ್ಯಾತ್ಮಿಕ ಟೀಮ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು, ಅಂದ್ರೆ ಒಳ್ಳೆಯ ವಿಚಾರಗಳದ್ದು, ಒಳ್ಳೆಯ ಉದ್ದೇಶಗಳದ್ದಾಗಿರ್ಬೋದು, ಒಳ್ಳೆಯ ಕರ್ಮಗಳಾಗಿರ್ಬೋದು, ಕರ್ಮಗಳದ್ದಾಗಿರ್ಬೋದು, ಒಂದು ಟೀಮ್ ಅಂತ ಮಾಡ್ಕೊಂಡಿದ್ದೀರಾ. ಮನಸ್ಸಲ್ಲಿ ದೃಢವಾದ ವಿಶ್ವಾಸದೊಂದಿಗೆ ನಾನು ಈ ರೀತಿ ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಒಳ್ಳೆ ದಾರಿಯಲ್ಲಿ ಸಾಗಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಬಯಸಬೇಕು ಅನ್ನೋ ರೀತಿಯಲ್ಲಿ ನೀವೊಂದು ಟೀಮ್ ಜೊತೆ ಆಧ್ಯಾತ್ಮಿಕ ಪಯಣವನ್ನ ಗುರುವಿನ ಜೊತೆ ಶುರು ಮಾಡಿದಿರಾ ಮಾಡಿದಿರಾ ನಿಮ್ಮ ಧ್ಯೇಯ ಒಳ್ಳೇದಿದೆ. ಹಾಗಾಗಿ ನಿಮ್ಮ ಸುತ್ತ ಯಾರೇ ನಿಮ್ಮ ಬಗ್ಗೆ ಏನಾದ್ರೂ ಕೆಟ್ಟದನ್ನ ಮಾಡ್ಲಿಕ್ಕೆ ಬಯಸಿದರೆ ನಿಮ್ಮ ಈ ಟೀಮ್ ಇದೆಯಲ್ಲ, ಅದೇ ಅವರ ವಿರುದ್ಧ ಹೋರಾಟಕ್ಕೆ ನಿಲ್ಲುತ್ತೆ, ನಿಮ್ಮನ್ನ ರಕ್ಷಣೆ ಮಾಡುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಏನೇ ಕೆಟ್ಟ ಉದ್ದೇಶ ಇಟ್ಕೊಂಡು ನಿಮ್ಮ ಬಳಿಗೆ ಬರಲು ಈ ಆಧ್ಯಾತ್ಮಿಕ ಟೀಮ್ ಬಿಡೋದಿಲ್ಲ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಇದೆಲ್ಲ ನಿಮ್ಮ ಕರ್ಮದ ಫಲ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಅಂದ್ರೆ ಈಗಿನ ನಿಮ್ಮ ಪರಿವರ್ತನೆ ಇದಕ್ಕೆ ಕಾರಣವಾಗಿದೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗೆ ನಿಮ್ಮ ಭಾಗ್ಯದಲ್ಲಿರುವುದು ಅವಶ್ಯಕವಾಗಿ ನಿಮಗೆ ಸಿಕ್ಕೇ ಸಿಗುತ್ತದೆ. ಕೆಲವು ಬಾರಿ ನೀವು ಅಂದುಕೊಂಡದ್ದು ನಿಮಗೆ ಜೀವನದಲ್ಲಿ ಈಗಾಗಲೇ ಸಿಗದೆ ಕೈತಪ್ಪಿ ಹೋಗಿದ್ದರೆ, ಅದು ನೀವು ಬಹಳವಾಗಿ ಪ್ರಯತ್ನ ಪಟ್ಟರೂ ಕೂಡ ನಿಮಗೆ ಸಿಕ್ಕಿಲ್ಲ ಅಂದ್ರೆ, ಅದರಿಂದ ನಿಮಗೆ ವೇದನೆಯಾಗಿದೆ, ನೋವಾಗಿದೆ ಅಂದ್ರೆ ಖಂಡಿತವಾಗಿಯೂ ನಿಮ್ಮ ಒಳ್ಳೆಯದಕ್ಕೆ ಆಗಿದೆ ಅನ್ನುವ ರೀತಿಯಲ್ಲಿ ನೀವು ದೃಢವಾದ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಬೇಕು, ಜೀವನದಲ್ಲಿ ಮುಂದೆ ಸಾಗಬೇಕು. ಬಾಬಾರವರ ಹತ್ತಿರ ಇದಕ್ಕಿಂತ ಶ್ರೇಷ್ಠವಾದ, ಉಚ್ಚವಾದ, ಉನ್ನತವಾದ ಯೋಜನೆಗಳಿವೆ ನಿಮ್ಮ ಪರವಾಗಿ. ಸ್ವಲ್ಪ ತಾಳ್ಮೆಯಿಂದ ಇರಿ, ನಿಮ್ಮ ಪ್ರಯತ್ನವನ್ನ ನೀವು ಮಾಡಿ, ನಿಮ್ಮ ಸಫಲತೆಯ ದಾರಿ ನಿಧಾನವಾಗಿ ತೆರೆದುಕೊಳ್ತಾ ಇದೆ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ನಂಬಿಕೆ ಇಡಿ, ಗುರು ನಿಮ್ಮ ಬಗ್ಗೆ ಒಂದು ಬಹುದೊಡ್ಡ ಪ್ಲಾನ್ ಮಾಡ್ತಾ ಇದ್ದಾರೆ, ಅಂದ್ರೆ ಯೋಜನೆ ಮಾಡ್ತಾ ಇದ್ದಾರೆ. ಅಂದ್ರೆ ನೀವು ಬಾಬಾರವರ ಯೋಜನೆಯ ಒಂದು ಭಾಗವಾಗಿದ್ದೀರಾ ಅನ್ನುವ ನಂಬಿಕೆಯಿಂದ ನೀವು ಸಾಗಬೇಕು. ಈ ಬಾಬಾ ಕೂಡ ನಿಮಗೆ ವಿಶೇಷವಾಗಿ ಹೇಳ್ತಾ ಇದ್ದಾರೆ, ಒಂದು ಉನ್ನತಿಯ ದಾರಿ, ಒಂದು ಉನ್ನತವಾದ ಕ್ಷಣ, ಒಂದು ಅವಕಾಶದ ರೂಪದಲ್ಲಿ, ಅದೃಷ್ಟದ ರೂಪದಲ್ಲಿ ನಿಮ್ಮ ಬಳಿ ಬರ್ತಾ ಇದೆ ಅನ್ನುವ ಮೆಸೇಜ್ ಅನ್ನ ಇಲ್ಲಿ ಬಾಬಾ ಸ್ವಯಂ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದ್ ನಿಮ್ಮ ಪ್ರಾರ್ಥನೆ ಆಗಿರ್ಬೋದು, ನಿಮ್ಮ ವಿಶ್ವಾಸ ಆಗಿರ್ಬೋದು, ಅವರ ಪಾದಗಳಲ್ಲಿ ನೀವು ಸಮರ್ಪಣೆಯಾಗಿರುವ ರೀತಿಯಿಂದ ಪ್ರಸನ್ನರಾಗಿದ್ದಾರೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲದ ರೂಪದಲ್ಲಿ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದನ್ನ ತುಂಬಿಸ್ತಾ ಇದ್ದಾರೆ. ಅಂದ್ರೆ ಕೆಲಸ ಇಲ್ಲ ಅಂತ ಹೇಳಿ ಬಹಳ ದಿನದಿಂದ ಒದ್ದಾಡ್ತಾ ಇದ್ರಿ, ಆರೋಗ್ಯ ಸರಿ ಇಲ್ಲ ಅಂತೇಳಿ ಬಹಳ ಬಾಬಾರವರ ಹತ್ರ ಪ್ರಾರ್ಥನೆಯನ್ನ ಮಾಡಿದ್ರಿ, ಮಕ್ಕಳಿಲ್ಲ ಅನ್ನೋ ವಿಚಾರದಲ್ಲಿ ಕೊರಗ್ತಾ ಇದ್ದೀರಾ ಕೊರಗ್ತಾ ಇದ್ರಿ, ಹಾಗೆ ಮದುವೆ ಆಗ್ತಾ ಇಲ್ಲ, ಬಹಳ ವಯಸ್ಸಾಗಿದೆ ಅನ್ನೋ ವಿಚಾರದಲ್ಲಿ ನರಳಾಡ್ತಾ ಇದ್ರಿ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಖಂಡಿತವಾಗಿಯೂ ಮುಂದಿನ ಮೂವತ್ತು ದಿನಗಳಲ್ಲಿ ಒಂದು ಶುಭ ಸೂಚನೆ ಸಿಗುತ್ತೆ, ಮನಸ್ಸಲ್ಲಿರುವ ಈ ಒತ್ತಡಗಳು ದೂರವಾಗ್ತವೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದ್ರೆ ನಿಮ್ಮ ಪ್ರಾರ್ಥನೆಗೆ ಫಲ ಸಿಗಲು ಶುರುವಾಗಿದೆ, ಫಲಿತಾಂಶವನ್ನ ನೀವು ಮುಂದಿನ ಮೂವತ್ತು ದಿನಗಳಲ್ಲಿ ಕಾಣ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಅಂದ್ರೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಆರಂಭ, ಬದಲಾವಣೆ ಶುರುವಾಗ್ತಾ ಇದೆ, ಬಾಬಾ ತರ್ತಾ ಇದ್ದಾರೆ, ನೀವು ನಂಬಿದ ಗುರುವು ಉಡುಗೊರೆಯ ರೂಪದಲ್ಲಿ ಕೊಡ್ತಾ ಇದ್ದಾರೆ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಪ್ರಾಮಾಣಿಕ ಪ್ರಯತ್ನ ಬಿಡಬೇಡಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಕರ್ಮದ ಉದ್ದೇಶಗಳನ್ನ ಯಾವುದೇ ಕಾರಣಕ್ಕೂ ಹಿಂದೆ ಸರಿಸಬೇಡಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಿಮ್ಮ ಪ್ರಯತ್ನ ಎಂದಿಗೂ ನಿಷ್ಫಲವಾಗಲು ನಾನು ಬಿಡುವುದಿಲ್ಲ ಅನ್ನುವ ಭರವಸೆಯ ಬ್ಲೆಸ್ಸಿಂಗ್ ಕೂಡ ಇಲ್ಲಿ ಬರ್ತಾ ಇದೆ. ಬಾಬಾರವರ ಕಡೆಯಿಂದ ನಿಮಗೆ ಒಂದು ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ನಿಮ್ಮ ಹಿಂದೆ ಕೆಟ್ಟದಾಗಿ ಆಡ್ಕೊಳ್ತಾ ಇದ್ರು, ಹಾಗೆ ನಿಮ್ಮನ್ನು ನೋಡಿ ನಗ್ತಾ ಇದ್ದವರಿಗೆ ಕೆಲವು ಪಾಠ ಈ ಸಮಯದಲ್ಲಿ ಸಿಕ್ಕಿದೆ, ಅವರ ತಪ್ಪಿನ ಅರಿವು ಅವರಿಗೆ ಆಗಿದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಹಾಗೆ ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮ ಭಕ್ತಿ ಸ್ಮರಣೆ, ಒಳ್ಳೆಯ ಕರ್ಮ ನಿರಂತರವಾಗಿ ಸಾಗ್ಲಿ, ನಾನು ನಿಮ್ಮನ್ನ ನಿರಂತರವಾಗಿ ಪ್ರೊಟೆಕ್ಟ್ ಮಾಡ್ತಾನೆ ಇರ್ತೀನಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ.
ಅವರ ಎನರ್ಜಿಯ ಪ್ರಕಾರ ಇಲ್ಲಿ ಮೂರು ಸಂಕೇತಗಳು ಬಾಬಾರವರ ಕಡೆಯಿಂದ ಬರ್ತಾ ಇದೆ ಸ್ನೇಹಿತರೆ. ಅಂದ್ರೆ ನೀವು ಯಾವ ರೀತಿ ಯೋಚನೆ ಮಾಡ್ತಾ ಇದ್ದೀರಾ ಈ ಸಂದರ್ಭದಲ್ಲಿ ಅನ್ನೋ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಏನಪ್ಪಾ ಅಂದ್ರೆ ನಿಮ್ಗೆ ನೀವು ಸ್ವಯಂ ದುಃಖ ಹಾಗೂ ಕಷ್ಟ ಕೊಡ್ತಾ ಇದ್ದೀರಾ ಅಂತ ಹೇಳಿ ಬರ್ತಾ ಇದೆ. ಅಂದ್ರೆ ಕೆಲವರ ವಿಚಾರಗಳನ್ನಾಗಿರ್ಬೋದು, ಕೆಲವು ಕೆಟ್ಟ ವಿಚಾರಗಳನ್ನ ನೆನಪು ಮಾಡ್ಕೊಳ್ಳೋ ವಿಚಾರ ಆಗಿರ್ಬೋದು, ಇಲ್ಲ ಯಾರೋ ಬೈದ್ರು ಆಡ್ಕೊಂಡ್ರು ಅನ್ನೋ ವಿಚಾರಗಳನ್ನ ಪದೇ ಪದೇ ನಿಮ್ಮ ಹೃದಯದಲ್ಲಿ ತುಂಬಿಸ್ತಾ ಇದ್ದೀರಾ. ಆ ಹೃದಯಕ್ಕೆ ನೀವು ನೋವು ಕೊಡ್ತಾ ಇದ್ದೀರಾ. ಅಂದ್ರೆ ಬೇರೆಯವರು ವಿನಾಕಾರಣ ಮಾತನಾಡಿದ ವಿಚಾರವನ್ನ ನೀವು ನಿಮ್ಮ ಹೃದಯಕ್ಕೆ ನೋವು ಕೊಡುವ ಮೂಲಕ ಆ ವಿಚಾರವನ್ನ ನೆನಪು ಮಾಡ್ತಾ ಇದ್ದೀರಾ. ಪ್ರತಿ ಶಬ್ದ ಆಗಿರ್ಬೋದು, ಪ್ರತಿ ಚರ್ಚೆ ಆಗಿರ್ಬೋದು, ನಿಮ್ಮನ್ನ ನೀವೇ ದ್ವೇಷಿಸುವಂತೆ ಕೆಲವು ಬಾರಿ ಮಾಡಿದೆ, ನೋವಿನಿಂದ ಒದ್ದಾಡುವಂತೆ ಕೂಡ ಮಾಡ್ತಾ ಇದೆ. ನಿಧಾನವಾಗಿ ಗಾಯ ಆಳತೆಯನ್ನ ಪಡ್ಕೊಳ್ತಾ ಇದೆ. ಈ ಗಾಯ ವಾಸಿ ಆಗೋದಕ್ಕೆ ನೀವು ಬಿಡ್ತಾ ಇಲ್ಲ. ಇಲ್ಲ ಬೇರೆಯವರ ವಿಚಾರಗಳನ್ನ ಪದೇ ಪದೇ ನೆನಪು ಮಾಡ್ಕೊಳ್ತಾ ಇದ್ದೀರಾ. ಅವ್ರು ಹೀಗಂದ್ರು, ಇವ್ರು ಹೀಗಂದ್ರು ಅನ್ನೋ ವಿಚಾರನ ನೆನಪು ಮಾಡ್ಕೊಂಡು ಮಾಡ್ಕೊಂಡು ನಿಮ್ಗೆ ನೀವು ಸ್ವತಃ ನೋವನ್ನ ಕೊಡ್ತಾ ಇದ್ದೀರಾ ಅನ್ನುವ ವಿಚಾರ ಇಲ್ಲಿ ಮೊದಲನೇದಾಗಿ ರೆಸಿನೇಟ್ ಆಗ್ತಾ ಇದೆ. ಎರಡನೇದಾಗಿ ನೀವು ನಿಮ್ಮ ಗಡಿ ಅಂದ್ರೆ ಎಲ್ಲೆ ಮಿತಿಯ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಳ್ತಾ ಇಲ್ಲ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ. ಅಂದ್ರೆ ಜನರನ್ನ ಪ್ರಸನ್ನಗೊಳಿಸ್ಲಿಕ್ಕಾಗಿರ್ಬೋದು,
ಇನ್ನೊಬ್ಬರನ್ನ, ಕೆಲವು ಸಂಬಂಧಗಳನ್ನು ಪ್ರಸನ್ನಗೊಳಿಸಲಿಕ್ಕೆ, ಅಂದರೆ ಅವರ ಇಚ್ಛೆಗಳನ್ನು ಪೂರೈಸಲಿಕ್ಕೆ.
ಇಲ್ಲ ಇನ್ನೊಬ್ಬರನ್ನ ಸಂತೋಷವಾಗಿಡ್ಬೇಕು ಅನ್ನೋ ವಿಚಾರದಲ್ಲಿ ಅನ್ನೋ ವಿಚಾರದಿಂದ ನಿಮ್ಮ ಶಾಂತಿಯನ್ನ, ನಿಮ್ಮ ಮನಸ್ಸಿನ ನೆಮ್ಮದಿಯನ್ನ ಸ್ಯಾಕ್ರಿಫೈಸ್ ಮಾಡ್ತಿದ್ದೀರಾ ಅನ್ನೋ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಮೂರನೇದೇನಪ್ಪಾ ಅಂದ್ರೆ ಅಂದ್ರೆ ಮುಂದೆ ಏನಾಗುತ್ತೆ ಏನೋ, ಕೆಟ್ಟದಾಗುತ್ತಾ ಏನೋ, ನನ್ನ ಜೀವನದಲ್ಲಿ ಬರೀ ಕಷ್ಟನೇ ಇರುತ್ತೋ ಏನೋ, ಒಳ್ಳೇದಾಗೋದೇ ಇಲ್ವೋ ಏನೋ ಅನ್ನೋ ರೀತಿಲಿ ನೀವು ಯೋಚಿಸ್ತಾ ಇದ್ದೀರಾ. ನೆಗೆಟಿವಿಟಿ ನಿಮ್ಮ ಮನಸ್ಸಲ್ಲಿ ತುಂಬಿಸ್ಕೊಂಡು ಪ್ರತಿ ವಿಚಾರವನ್ನ ಆತನ್ನ ನಿಮ್ಮ ಮನಸ್ಸಲ್ಲೇ ನೀವು ಹೇಳ್ಕೊಳ್ಳುವ ಮಾತಿದು. ಈ ಮಾತನ್ನ ಅವಶ್ಯಕತೆಗಿಂತ ಅಧಿಕವಾಗಿ ಯೋಚಿಸಿ ನಿಮಗೆ ನೀವೇ ಕಷ್ಟವನ್ನ ಕೊಡ್ತಾ ಇದ್ದೀರಾ ಅನ್ನುವ ವಿಚಾರ ಇಲ್ಲಿ ಬಾಬಾ ಸಂದೇಶದ ಮೂಲಕ ನಿಮಗೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಖಂಡಿತವಾಗಿಯೂ ಕೆಲವರ ಎನರ್ಜಿ ಪ್ರಕಾರ ಈ ರೀತಿಯಾಗಿ ನೀವು ಯೋಚಿಸ್ತಾ ಇದ್ದೀರಾ. ಇದನ್ನ ಬಿಟ್ಟು ನಿಮ್ಮನ್ನ ಪ್ರೀತಿಸಿ, ನಿಮ್ಮನ್ನ ಗೌರವಿಸಿ, ನಿಮ್ಮನ್ನ ಆದರಿಸಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ನಿಮ್ಮನ್ನೇ ನೀವು ಗೌರವಿಸ್ಕೊಳ್ಳಿಲ್ಲ, ಪ್ರೀತಿಸ್ಲಿಲ್ಲ, ಆದರಿಸ್ಲಿಲ್ಲ ಅಂದ್ರೆ ನಿಮಗೆ ಬೇರೆಯವರಿಂದನೂ ಕೂಡ ಅದು ಸಿಗೋದಿಲ್ಲ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಬಾಬಾರವರು ಇಲ್ಲಿ ನಿಮಗೆ ಒಂದು ಆದೇಶವನ್ನ ಮಾಡ್ತಾ ಇದ್ದಾರೆ. ಮೊದಲು ನಿನ್ನನ್ನ ನೀನು ಪ್ರೀತಿಸು, ಗೌರವಿಸು, ಆದರಿಸು. ಸೊ ಆಗ ನಿನ್ನ ಮನಸ್ಸಲ್ಲಿ ಮೂಡುವ ವಿಚಾರಗಳೆಲ್ಲವೂ ಒಳ್ಳೇದೇ ಮೂಡುತ್ತೆ. ಅದರಿಂದ ಒಳ್ಳೇದು ಅನ್ನೋದು ನಿನ್ನ ಕಡೆ ಹೇರಳವಾಗಿ ಆಕರ್ಷಣೆ ಆಗತ್ತೆ. ಮಂತ್ರವನ್ನ ಜಪಿಸುತ್ತಿರು, ಎಲ್ಲ ಒಳ್ಳೇದಾಗತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇನ್ ಯಾರೆಲ್ಲ ಈ ಸಮಯದಲ್ಲಿ ಈ ಎನರ್ಜಿಯಲ್ಲಿ ಇದ್ದೀರೋ, ಈ ಎನರ್ಜಿಯ ಪ್ರಕಾರ ಯೋಚನೆ ಮಾಡ್ತಿದ್ದೀರೋ, ಖಂಡಿತವಾಗಿಯೂ ಇದು ಬಾಬಾರವರ ಕಡೆಯಿಂದ ನಿಮಗೆ ಒಂದು ಮೆಸೇಜ್ ಸ್ನೇಹಿತರೆ. ಹಾಗಾಗಿ ಅರ್ಥ ಮಾಡ್ಕೊಂಡು ನೀವು ನಿಮ್ಮ ಬದಲಾವಣೆಯತ್ತ ಪ್ರಯತ್ನವನ್ನ ಮಾಡಿ, ಖಂಡಿತವಾಗಿ ಒಳ್ಳೇದಾಗತ್ತೆ. ಈ ಸಂದೇಶವನ್ನ ಕೇಳಿ ಪರಿವರ್ತನೆ ಆಗ್ಲಿಲ್ಲ, ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ಳಿಲ್ಲ, ಪದೇ ಪದೇ ಬೇರೆಯವರ ಕಡೆಯಿಂದ ನಿಮಗೆ ನೀವು ನೋವು ಕೊಡ್ತಾ ಹೋದ್ರೆ, ಕಡೆಯಿಂದ ನಿಮಗೆ ನೀವು ನೋವು ಕೊಡ್ತಾನೆ ಹೋದ್ರೆ, ಅವ್ರು ಹೀಗಂದ್ರು, ಇವ್ರು ಹಾಗಂದ್ರು, ಇಲ್ಲ ಆ ವಿಚಾರ ಈ ವಿಚಾರ, ಹಿಂದಿನ ವಿಚಾರ ಹಾಗಾಯ್ತು ಹೀಗಾಯ್ತು ಅನ್ನೋ ವಿಚಾರನೇ ನೀವು ನೋವಿನ ವಿಚಾರವನ್ನೇ, ದುಃಖದ ವಿಚಾರವನ್ನೇ, ಕೆಟ್ಟ ವಿಚಾರವನ್ನೇ ತುಂಬಿಸ್ಕೊಳ್ತಾ ಹೋದ್ರೆ ನಿರಂತರವಾಗಿ ನಿಮ್ಮ ದೇಹಕ್ಕೆ ಹಾನಿ ಮಾಡ್ತಾನೆ ಹೋಗ್ತೀರಾ. ನೀವೇ ನಿಮ್ಮ ದೇಹಕ್ಕೆ ಹಾನಿ ಮಾಡ್ತಾ ಇದ್ದೀರಾ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಸ್ವಲ್ಪ ಪರಿವರ್ತನೆ ಆಗ್ಬೇಕು ಅನ್ನುವ ವಿಚಾರ ಇಲ್ಲಿ ಬರ್ತಾ ಇದೆ.
ಬಾಬಾರವರ ಪ್ರತಿ ನಿರ್ಧಾರದ ಮೇಲೆ
ನೀವು ಖುಷಿಯಾಗಿರ್ಬೇಕು. ಯಾಕಂದ್ರೆ ನಿಮ್ಗೆ ಯಾವುದು ಸರಿ ಇಲ್ಲವೋ ಅದನ್ನ ಅವರು ಎಂದಿಗೂ ನಿಮ್ಗೆ ಕೊಡೋದಿಲ್ಲ. ಬಾಬಾ ನಿಮಗೆ ಯಾವುದು ಒಳ್ಳೆಯದೋ ಅದನ್ನ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ನಾವು ಆಯ್ಕೆ ಮಾಡ್ಕೊಂಡಿದ್ದ ದಾರಿ ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಜೀವನ ಆಗಿರ್ಬೋದು, ಇನ್ ಯಾವುದೇ ವಿಚಾರ ಆಗಿರ್ಬೋದು ಸರಿ ಇಲ್ಲ, ಅದರಲ್ಲಿ ನಮ್ಗೆ ಮೋಸ ಆಗತ್ತೆ, ಅದರಲ್ಲಿ ನಮ್ಗೆ ಕೆಟ್ಟದಿದೆ ಅಂದ್ರೆ ಖಂಡಿತವಾಗಿ ಅದನ್ನ ಅವ್ರು ಕೊಡೋದಿಲ್ಲ. ನಮಗೆ ಯಾವ್ದು ಒಳ್ಳೆಯದೋ ಅದನ್ನ ಖಂಡಿತವಾಗಿಯೂ ಕೊಟ್ಟೇ ಕೊಡ್ತಾರೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಜೀವನದಲ್ಲಿ ಏನಾದ್ರೂ ಕೈ ತಪ್ಪಿ ಹೋಗಿದ್ರೆ ನಂಬಿಕೆ ಇಡಿ, ಎಲ್ಲ ಒಳ್ಳೇದಕ್ಕೆ ಅಂತ ಹೇಳಿ. ಇಲ್ಲಿ ಇನ್ನೊಂದು ವಿಚಾರ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಒಂದು ಟ್ರೆಂಡ್ ಶುರುವಾಗಿದೆ. ಎಲ್ಲ ರೀತಿಯಲ್ಲೂ ಚೆನ್ನಾಗಿದ್ರೆ, ಅಂದ್ರೆ ಪರಿಸ್ಥಿತಿಗಳು ಎಲ್ಲಾ ರೀತಿಯಲ್ಲೂ ಚೆನ್ನಾಗಿದ್ದಾಗ ಮಾತ್ರ ಸಂಬಂಧ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ನಿಧಾನವಾಗಿ ಅವರು ನಿಮ್ಮನ್ನ ಬಿಟ್ಟು ಹೋಗ್ತಾರೆ, ಇಲ್ಲ ಹಿಂದೆ ಸರಿತಾರೆ. ಒಂದು ಬದ್ಧತೆ ಇಲ್ಲದ ಜೀವನ ಅಂದ್ರೆ ಬದ್ಧತೆ ಇಲ್ಲದ ಜೀವನ ಅಂದ್ರೆ ಕಮಿಟ್ಮೆಂಟ್. ಸ್ನೇಹಿತರೆ, ಜೀವನ ಪೂರ್ಣವಾಗಿದೆ. ಉದಾಹರಣೆ ದೋಣಿ ಆಗಿರ್ಬೋದು, ಹಡಗಾಗಿರ್ಬೋದು, ಅದನ್ನ ನಾವು ನೀರಿನ ಮೇಲೆ ತೇಲ್ತಾ ಇರೋ ಹಾಗೆ ನಿಲ್ಲಿಸ್ತೀವಿ. ನಿಲ್ಲಿಸ್ಬೇಕು ಅಂದ್ರೆ ಅದಕ್ಕೆ ಹಡಗಿಗೆ ಒಂದು ದಾರವನ್ನ ಕಟ್ಟಿ ಅದನ್ನ ದಡಕ್ಕೆ ಎಳ್ಕೊಂಡು ಬಂದು ಅದನ್ನ ದಡದಲ್ಲೂ ಕೂಡ ದಡದಲ್ಲಿ ಅದನ್ನ ನಿಲ್ಲಿಸ್ಲಿಕ್ಕೆ ಆ ಹಗ್ಗದ ತುದಿಗೆ ಒಂದು ಮೊನಚಾದ ಒಂದು ಮೊನಚಾದ ಆಯುಧವನ್ನ ಕಟ್ಟುವ ರೀತಿಯಲ್ಲಿ ಕಟ್ಟಿ ಅದನ್ನ ನೆಲಕ್ಕೆ ಹಿಡಿದುಕೊಳ್ಳುವಂತೆ ಬಿಗಿಗೊಳಿಸ್ತಾರೆ ಸ್ನೇಹಿತರೆ. ಅಂದ್ರೆ ಅಂದ್ರೆ ನಾವು ನಿಲ್ಲಿಸಿ ಬಂದ ದೋಣಿ ಆಗಿರ್ಬೋದು, ಹಡಗಾಗಿರ್ಬೋದು, ಅದು ನಿಯಂತ್ರಣ ತಪ್ಪಾರ್ದು, ಮುಂದೆ ಹೋಗ್ಬಾರ್ದು ಅನ್ನುವ ಉದ್ದೇಶದಿಂದ ನಾವು ನಿಲ್ಲಿಸ್ತೀವಿ ತಾನೇ. ಅದನ್ನ ಸ್ಥಿರವಾಗಿಡಲು ನಾವು ಈ ಪ್ರಯತ್ನವನ್ನ ಮಾಡ್ತೀವಿ. ಅದನ್ನೇ ಪ್ರತಿ ಸಂಬಂಧಗಳನ್ನ ಸ್ಥಿರಗೊಳಿಸಲು ನಂಬಿಕೆ ಅನ್ನುವ ಕಮಿಟ್ಮೆಂಟ್ ಅಂದ್ರೆ ಒಂದು ಬದ್ಧತೆ ಅವಶ್ಯಕ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ.
ಈಗ ನೋಡಿ, ನೀವಂತ ಅಲ್ಲ ನಾವಂತ ಅಲ್ಲ, ಸಣ್ಣವರಿದ್ದಾಗ ನಾವು ಒಂದು ವಸ್ತುವನ್ನು ಹಿಡಿದು ಅಮ್ಮ ಇದೇನು, ಅಪ್ಪ ಇದೇನು ಅಂತ ಕೇಳ್ತಾ ಇರ್ತೀವಿ. ಅದು ಒಂದು ಎರಡು ವರ್ಷ ಮೂರು ವರ್ಷ, ಇನ್ನು ಮೊದಲು ಮೊದಲಿಗೆ ನಾವು ಮಾತು ಕಲಿತಾ ಇರ್ತೀವಲ್ವ, ಆ ಸಂದರ್ಭದಲ್ಲಿ ಒಂದು ಹಣ್ಣನ್ನೇ ಹಿಡ್ಕೊಂಡು, ಸೇಬು ಹಣ್ಣನ್ನು ಹಿಡ್ಕೊಂಡು ಅಮ್ಮ ಇದೇನು, ಅಮ್ಮ ಹೇಳ್ತಾಳೆ ಇದು ಸೇಬು ಹಣ್ಣು. ಅಪ್ಪನ ಹತ್ರ ಕೇಳ್ತೀವಿ, ಅಪ್ಪ ಹೇಳ್ತಾರೆ ಇದು ಸೇಬು ಹಣ್ಣು. ಇದನ್ನೇ ನಾವು ಇಪ್ಪತ್ತು ಸಾರಿ ಕೇಳಿರ್ತೀವಿ ಅಂತ ಇಟ್ಕೊಳ್ರಿ ಅಮ್ಮನ ಹತ್ರ. ಅಮ್ಮ ಹೇಳ್ತಾನೆ ಇರ್ತಾಳೆ, ಯಾಕಂದ್ರೆ ಮಗು ಕಲಿಯೋ ವಯಸ್ಸು, ನನ್ನಿಂದ ಎಷ್ಟಾಗುತ್ತೋ ನನ್ನ ಮಗುವಿಗೆ ಅಷ್ಟು ಒಳ್ಳೇದೇ ಆಗ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ತಂದೆ ತಾಯಿ ಇಪ್ಪತ್ತು ಬಾರಿ ಎಲ್ಲ ಮೂವತ್ತು ಬಾರಿ ಕೇಳಿದ್ರು ಅದು ಸೇಬು ಅದು ಸೇಬು ಅಂತ ಹೇಳ್ತಾನೆ ಇರ್ತಾರೆ ಸ್ನೇಹಿತರೆ. ಅದೇ ಒಂದು ಮಗಳಾಗಿರ್ಬೋದು ಮಗ ಆಗಿರ್ಬೋದು, ಇಪ್ಪತ್ತು ವರ್ಷದವರಾದ್ರು ಅಂತ ಇಟ್ಕೊಳ್ಳಿ. ಆಗ ಅದೇ ತಂದೆ ತಾಯಿ ಮಕ್ಕಳ ಹತ್ರ ಬಂದು ಇದೇನಮ್ಮ ಅಂತ ಹೇಳಿ ಯಾವ್ದಾದ್ರು ಒಂದು ವಸ್ತುವನ್ನ ತೋರಿಸಿ ಕೇಳಿದಾಗ ಅಷ್ಟು ಗೊತ್ತಾಗೋದಿಲ್ವಾ ನಿಮ್ಗೆ, ಕಣ್ ಕಾಣಿಸೋದಿಲ್ವಾ ನಿಮ್ಗೆ ಅಂತ ಹೇಳಿ ಸಡನ್ ಆಗಿ ಮಾತಾಡ್ಬಿಡ್ತೀವಿ ಅಲ್ವಾ? ಯೋಚನೆ ಮಾಡುವಂತ ವಿಚಾರಣೆ ಅಲ್ವಾ? ಯೋಚನೆ ಮಾಡಿ. ವಿಚಾರ ತಂದೆ ತಾಯಿಯ ಹೃದಯದ ಮೇಲೆ ಯಾವ ರೀತಿಯ ಪರಿಣಾಮ ಬೀರಬಹುದು ಅಂತ ಹೇಳಿ. ಅದು ಒಂದು ಕರ್ಮವನ್ನೇ ಕ್ರಿಯೇಟ್ ಮಾಡುತ್ತೆ ಅನ್ನೋದನ್ನ ಯಾವತ್ತೂ ಕೂಡ ನಾವು ಮರಿಬಾರ್ದು ಸ್ನೇಹಿತರೆ. ಯಾಕಂದ್ರೆ ನಾವ್ ಏನ್ ಕೊಡ್ತೀವೋ ನಾಳೆ ಅದೇ ನಮ್ಗೆ ಸಿಗತ್ತೆ ಅನ್ನುವ ವಿಚಾರ ಇಲ್ಲಿಂದನೇ ಶುರುವಾಗತ್ತೆ. ಸಮಯದ ಜೊತೆ ನಾವು ದೊಡ್ಡವರಾಗಿರ್ಬೋದು, ಆದ್ರೆ ನಮ್ಮ ಹಿಂದಿನ ಅಸ್ತಿತ್ವವನ್ನ ಅಸ್ತಿತ್ವವನ್ನ ರೂಪಿಸಿಕೊಟ್ಟ ತಂದೆ ತಾಯಿಯನ್ನ ಕೊಟ್ಟವ್ರನ್ನ ನಾವ್ ಯಾವತ್ತಿಗೂ ಮರಿಬಾರ್ದು ಸ್ನೇಹಿತರೆ. ಕರ್ಮ ಇದನ್ನ ಗಮನಿಸ್ತಾ ಇರತ್ತೆ ಸ್ನೇಹಿತರೆ. ಕರ್ಮ ಅಂದ್ರೇನೆ ಭಗವಂತ, ಭಗವಂತ ಅಂದ್ರೇನೆ ಕರ್ಮ ಅಂದ್ರೆ. ಹಾಗಾಗಿ ಪ್ರತಿ ಹಂತದಲ್ಲೂ ನಮ್ಮ ಮನಸ್ಸು ಯಾವಾಗ್ಲೂ ತಾಳ್ಮೆಯಿಂದ ಶಾಂತಿಯಿಂದ ಪ್ರತಿಯೊಂದಕ್ಕೂ ಉತ್ತರವನ್ನ ಕೊಡ್ತಾ ಹೋದಾಗ ಎದುರಿಗಿದ್ದವರಿಗೂ ಕೂಡ ಒಳ್ಳೇದು, ನಮಗೂ ಕೂಡ ಒಳ್ಳೇದು, ಅವರಿಂದ ಕೂಡ ನಮಗೆ ಆವಾಗವಾಗ ಬ್ಲೆಸ್ಸಿಂಗ್ ಸಿಗುತ್ತೆ. ಇದರಿಂದ ನಾವು ಕೂಡ ಜೀವನದಲ್ಲಿ ಒಳ್ಳೆ ರೀತಿಯಲ್ಲಿ ಮುಂದುವರಿಲಿಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಕೆಲವು ಸಂಬಂಧಗಳು, ಗಂಡ ಹೆಂಡತಿ ಸಂಬಂಧ, ತಂದೆ ತಾಯಿ ಮಕ್ಕಳ ಸಂಬಂಧ ಆಗಿರ್ಬೋದು, ಅಣ್ಣ ತಮ್ಮಂದಿರ ಸಂಬಂಧ, ಅಕ್ಕ ತಂಗಿಯರ ಸಂಬಂಧ ಆಗಿರ್ಬೋದು, ಇಲ್ಲ ಗೆಳೆತನದ ಸಂಬಂಧ ಆಗಿರ್ಬೋದು. ಇಂತಹ ಸಂಬಂಧಗಳ ಮಧ್ಯೆನೇ ನಾವು ಬದುಕ್ತಾ ಇರ್ತೀವಿ ಅಂದಾಗ ಇಂತಹ ಸಂಬಂಧಗಳಲ್ಲಿ ಜಗಳ ಆಗೋದು, ಇಂತಹ ಸಂಬಂಧಗಳಲ್ಲಿ ಕೆಲವು ವಿಚಾರಗಳಿಗೆ ಜಗಳ ಆಗೋದು ಸಹಜ. ಅದು ಸಾಮಾನ್ಯ ವಿಚಾರ, ತೀವ್ರವಾಗಿ ಸಾಮಾನ್ಯ ವಿಚಾರನೇ ಅದು. ಪ್ರತಿ ಬಾರಿಯ ಜಗಳದಲ್ಲೂ ಒಂದು ಸಂಬಂಧವನ್ನ ಕೊನೆಗೊಳಿಸುವುದು ಸರಿಯಲ್ಲ. ಮಾತಾಡಿ ಸರಿಪಡಿಸ್ಕೊಳ್ಳಿ, ಇಲ್ಲ ಒಬ್ರು ಹಿಂದಕ್ಕೆ ಸರಿದು ಸರಿಪಡಿಸ್ಕೊಳ್ಳಿ. ತಾಳ್ಮೆ ವಹಿಸಿ ಕೆಲವು ವಿಚಾರಗಳಲ್ಲಿ, ಕೆಲವು ಸಂದರ್ಭಗಳಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳಿ. ಯಾಕಂದ್ರೆ ಜಗಳ ಆಗ್ತಾ ಇರೋದು ಆ ವ್ಯಕ್ತಿಯ ಜೊತೆಗಲ್ಲ, ನಿಮ್ಮಿಬ್ಬರ ಮಧ್ಯೆ ಬಂದ ಆ ವಿಚಾರಕ್ಕೆ ಜಗಳ ಆಗ್ತಾ ಇರೋದು ಅಷ್ಟೇ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ಅಣ್ಣ ತಮ್ಮ ಜಗಳ ಆಡ್ತಾ ಇದ್ದೀರಾ ಅಂದ್ರೆ ಆಸ್ತಿಯ ವಿಚಾರ ಬಂದಿದೆ, ಅದರಿಂದ ನೀವು ಜಗಳ ಆಡ್ತಾ ಇದ್ದೀರಾ. ಹಾಗಾಗಿ ಆ ವಿಚಾರವನ್ನ ಕೊನೆಗೊಳಿಸಿ, ಆ ವಿಚಾರ, ಆ ಸಮಸ್ಯೆಯನ್ನ ಕೊನೆಗೊಳಿಸಿ ನೀವು ಚೆನ್ನಾಗಿರಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಗಂಡ ಹೆಂಡತಿಯ ಸಂಬಂಧದಲ್ಲಾಗಿರ್ಬೋದು, ಅದು ಒಂದು ಅನುಮಾನ ಆಗಿರ್ಬೋದು, ಇಲ್ಲ ಅಡಿಗೆ ಸರಿ ಇಲ್ಲ ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ವಿಚಾರದಲ್ಲಿ ಗಂಡ ನನ್ಗೆ ಅತ್ತನ್ ಕೊಟ್ಟಿಲ್ಲ ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಹೆಂಡತಿ ನನ್ನ ಕಾಳಜಿ ಮಾಡ್ತಾ ಇಲ್ಲ ಅನ್ನೋ ವಿಚಾರದಲ್ಲಾಗಿರ್ಬೋದು, ನೀವು ಜಗಳ ಆಡ್ತಾ ಇದ್ದೀರಾ ಅಂದ್ರೆ ಆ ಸಂಬಂಧವನ್ನ ಕೊನೆಗೊಳಿಸುವ ಅವಶ್ಯಕತೆ ಇಲ್ಲ. ಆ ವಿಚಾರವನ್ನ ಕೊನೆಗೊಳಿಸಿ. ಯಾವ ವಿಚಾರದ ಸಮಸ್ಯೆ ನಿಮ್ಮ ಇಬ್ಬರ ಮಧ್ಯೆ ಬಂದಿದೆಯೋ ಆ ವಿಚಾರವನ್ನ ಕೊನೆಗೊಳಿಸಿ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಒಂದು ಸಂದೇಶದ ಮೂಲಕ ಹಾಗೆ ಒಂದು ಆದೇಶದ ಮೂಲಕ ನಿಮ್ಗೆ ಗುರುವು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಅಂದ್ರೆ ಶಿಕ್ಷಣ ಕೊಡ್ತಾ ಇದ್ದಾರೆ ಅನ್ನುವ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಯಾವುದೇ ಸಂಬಂಧವಾಗಿರ್ಲಿ, ಆ ಸಂಬಂಧದಲ್ಲಿ ಜಗಳ ಬರ್ತಾ ಇದೆ ಅಂದ್ರೆ ಖಂಡಿತವಾಗಿಯೂ ಆ ಜಗಳ ಯಾವ ವಿಚಾರಕ್ಕೆ ಬರ್ತಾ ಇದೆ ಅನ್ನುವ ಗಮನದಲ್ಲಿಟ್ಕೊಂಡು ಆ ವಿಚಾರವನ್ನ ಕೊನೆಗೊಳಿಸಿ, ನಿಮ್ಮ ಸಂಬಂಧವನ್ನ ಕೊನೆಗೊಳಿಸಬೇಡಿ ಅನ್ನುವ ಸಂದೇಶವನ್ನ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಆ ವಿಚಾರಗಳ ಬಗ್ಗೆ ಆಗಿರ್ಬೋದು, ಆ ಸಮಸ್ಯೆಗಳ ಬಗ್ಗೆ ಆಗಿರ್ಬೋದು, ನಿಮ್ಮಿಬ್ಬರ ಮಧ್ಯೆ ಇರುವ ಕೆಲವು ವಿಚಾರಗಳ ಬಗ್ಗೆ ನೀವು ಮಾತಾಡಿ ಸರಿಪಡಿಸ್ಕೊಳ್ಳಿ, ಇಲ್ಲ ಒಬ್ರು ಹಿಂದೆ ಸರಿದು ಸರಿಪಡಿಸ್ಕೊಳ್ಳಿ, ಇಲ್ಲ ತಾಳ್ಮೆಯಿಂದ ಇದ್ದು ಸರಿಪಡಿಸ್ಕೊಳ್ಳಿ, ಇಲ್ಲ ಹೊಂದಾಣಿಕೆ ಮಾಡ್ಕೊಂಡು ಸರಿಪಡಿಸ್ಕೊಳ್ಳಿ ಅನ್ನುವ ರೀತಿಯಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಯಾಕಂದ್ರೆ ಕೆಲವು ವ್ಯಕ್ತಿಗಳನ್ನ ನಮ್ಮ ಜೀವನದಲ್ಲಿ ನಾವು ಕಳ್ಕೊಂಡ ಮೇಲೇನೆ ಅವರ ಬೆಲೆ ನಮ್ಗೆ ಗೊತ್ತಾಗೋದು. ಕಳ್ಕೊಂಡ ಮೇಲೆ ಒದ್ದಾಡೋದಕ್ಕಿಂತ, ಪರಿತಪಿಸೋದಕ್ಕಿಂತ, ಅಳೋದಕ್ಕಿಂತ ಇದ್ದಾಗ್ಲೇ ಅವರ ಬೆಲೆಯನ್ನ ಗುರುತಿಸಿ, ಅವರನ್ನ ಗೌರವಿಸಿ, ನಿಮ್ಮನ್ನು ಗೌರವಿಸಿ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಜೀವನ ಅಂದಮೇಲೆ ಸಮಸ್ಯೆಗಳು ಬರ್ತವೆ. ಸಮಸ್ಯೆಗಳಿಂದ ನಮ್ಮ ಜೀವನ ಅಲ್ಲ ಅಲ್ವಾ? ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ನಾವು ಜೀವನವನ್ನ ಮಾಡ್ಬೋದು. ಇಲ್ಲಿ ಎಲ್ಲಾ ರೀತಿಯ ಬುದ್ಧಿವಂತಿಕೆಯನ್ನ ಭಗವಂತ ಮನುಷ್ಯನಿಗೆ ಹೆಚ್ಚಾಗಿಯೇ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅವರು ಸಹ ಇದ್ದು ಹಂತ ಹಂತವಾಗಿ ಮಾರ್ಗದರ್ಶನದ ರೂಪದಲ್ಲಿ ನಿಮಗೆ ಮಾರ್ಗದರ್ಶನವನ್ನು ಕೊಡ್ತಾರೆ ಅಲ್ವಾ? ಹಾಗಾಗಿ ನಮ್ದು ಅತ್ಯಂತ ವಿಶೇಷವಾದ ಜನ್ಮ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಅದನ್ನ ಅರ್ಥ ಮಾಡ್ಕೊಂಡು ಜೀವನವನ್ನ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋದ್ರೆ, ಅದನ್ನ ಅರ್ಥ ಮಾಡ್ಕೊಂಡ್ರೆ ನಮ್ಮನ್ನ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ನಮ್ಮ ಎದುರಿಗಿರೋರ್ನು ಸ್ವಲ್ಪ ಮಟ್ಟಿಗಾದ್ರೂ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನವನ್ನ ಪಡ್ಬೇಕು. ನಮ್ಮನ್ನ ನಾವು ಯಾವಾಗ ಒಂದು ಒಳ್ಳೆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತೀವೋ, ಒಳ್ಳೆ ಉದ್ದೇಶದ ಕರ್ಮಗಳೊಂದಿಗೆ ಸಾಗಿಸ್ತೀವೋ, ಆಗ ನಮಗೆ ಎದುರಿಗಿದ್ದವರಿಗೂ ಕೂಡ ನಾವು ಅಷ್ಟೇ ಬೆಲೆ ಗೌರವನ ಕೊಡ್ತೀವಿ. ಹಾಗಾಗಿ ಮೊದಲು ನಮ್ಮನ್ನ ನಾವು ಗೌರವಿಸಿ, ಆದರಿಸಿ, ಪ್ರೀತಿಸೋದನ್ನ ಕಲಿಬೇಕು. ಅಂದ್ರೆ ನಮ್ಮ ಬಗ್ಗೆನೇ ನಾವು ಯಾವಾಗಲೂ ತಾತ್ಸಾರವಾಗಿ ಮಾತಾಡ್ಕೊಳ್ಳಬಾರ್ದು, ಹಾಗೆ ನಮ್ಮ ಬಗ್ಗೆನೇ ನಾವು ಯಾವಾಗಲೂ ಅಪನಂಬಿಕೆಯನ್ನು ಕೂಡ ಹೊಂದಬಾರ್ದು ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಇದು ಸಾಯಿ ಟ್ಯಾರೋ ಸಂದೇಶದ ಇವತ್ತಿನ ಬಾಬಾರವರ ಬ್ಲೆಸ್ಸಿಂಗ್ ಸಂದೇಶವಾಗಿತ್ತು ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಯಾವೆಲ್ಲ ವಿಚಾರಗಳು ನಿಮಗೆ ರೆಸಿನೇಟ್ ಆಗಿದಾವೋ ಆ ವಿಚಾರಗಳಲ್ಲಿ ಸುಧಾರಣೆಯನ್ನು ತಂದ್ಕೊಳ್ಳಿ. ಹಾಗೆ ಯಾವೆಲ್ಲ ವಿಚಾರಗಳಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಸಿಕ್ಕಿದೆಯೋ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಆ ಬ್ಲೆಸ್ಸಿಂಗ್ ನಿಮಗೆ ಅವಕಾಶದ ರೂಪದಲ್ಲಿ, ಅದೃಶ್ಯದ ರೂಪದಲ್ಲಿ ನಿಮ್ಮ ಬಳಿ ಬರುತ್ತೆ. ಆ ನಂಬಿಕೆಯೊಂದಿಗೆ ಬಾಬಾರವರ ಸ್ಮರಣೆ ಮಾಡ್ತಾ ಓಂ ಸಾಯಿರಾಮ್ ಅಂತ ಹೇಳಿ ಪದೇ ಪದೇ ಸ್ಮರಣೆ ಮಾಡ್ಕೊಳ್ತಾ ಮುಂದಿನ ಕೆಲಸವನ್ನ ಮಾಡಿ ಸ್ನೇಹಿತರೆ. ಖಂಡಿತವಾಗಿಯೂ ಭರವಸೆಯಾಗಿ ಬಾಬಾ ನಿಮ್ಮ ಜೊತೆಗೆ ಸದಾ ಇರ್ತಾರೆ. ಹಾಗಾದ್ರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.